ದಿವಂಗತ ವಿಠಲ್ ಹೇರೂರ್ ಅವರ ಸ್ಮರಣಾರ್ಥ ಡಿಸೆಂಬರ್ 3ರಂದು ಕಾಶಿ ಮಾದರಿಯಲ್ಲಿ ಗಂಗಾರತಿ, ಬ್ರಹ್ಮಶ್ರೀ ಪೀಠದ ಶ್ರೀ ರಾಜಗುರು ಸ್ವಾಮೀಜಿ ಹೇಳಿಕೆ. ಕೋಲಿ ಸಮಾಜದ ಧೀಮಂತ ನಾಯಕ the Vitthal Herur ಅವರ ಸ್ಮರಣಾರ್ಥವಾಗಿ ಇದೇ ದಿನಾಂಕ ಡಿಸೆಂಬರ್ 3ರಂದು ಗಾಣಾಪುರದಲ್ಲಿ ಕಾಶಿ ಮಾದರಿಯ ಗಂಗಾರತಿ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬ್ರಹ್ಮಶ್ರೀ ಪೀಠದ ರಾಜಗುರು ಮಹಾಸ್ವಾಮೀಜಿ ಹೇಳಿದ್ದಾರೆ. ಗಾಣಾಪುರ ಪಟ್ಟಣದ ದಿವಂಗತ ವಿಠಲ್ ಹೇರೂರ್ ಅವರ ಶಕ್ತಿ ಕೇಂದ್ರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದೇ ದಿನಾಂಕ ಡಿಸೆಂಬರ್ 3ರಂದು ವಿಠಲ್ ಹೇರೂರು ಅವರ ದಿವ್ಯ ಸ್ಮರಣೋತ್ಸವ ವಿವರವಿದು. ದೇವಲ ಗಾಣಾಪುರದಲ್ಲಿ ಕಾಶಿ ಮಾದರಿಯಲ್ಲಿ ಗಂಗಾರತಿ ಮಹೋತ್ಸವ ಹಮ್ಮಿಕೊಂಡಿದ್ದು, ಹಾಗಾಗಿ ನಾಡಿನ ಜಿಲ್ಲೆಯ ಅನೇಕ ಮಠಾಧೀಶರು, ರಾಜಕೀಯ ನಾಯಕರು ಸೇರಿದಂತೆ ಅನೇಕ ಗಣ್ಯರು ಈ ಗಂಗಾರತಿ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದು, ಹಾಗಾಗಿ ಅವರು ಇವರೆನ್ನದೇ ಸಮಾಜದ ಎಲ್ಲ ನಾಯಕರು, ವಿಠ್ಠಲ ಹೇರೂರು ಅಭಿಮಾನಿಗಳು ಹಾಗೂ ಎಲ್ಲ ಸರ್ವ ಜಾತಿ ಜನಾಂಗ ಧರ್ಮದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದು ಕರೆ ನೀಡಿದರು. ತದನಂತರ ಮಾತನಾಡಿದ ತಿಪ್ಪಣ್ಣ ಕೆಂಟಪ್ಪ ಹೇರೂರು ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ರಾಜಶೇಖರ್ ಸೇರಿದಂತೆ ಇನ್ನು ಅನೇಕರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಭಗವಂತಪ್ಪ ಹೇರೂರು, ತೋನಸನಹಳ್ಳಿಯ ಪರಮ ಪೂಜ್ಯರಾದ ಕೋತಲಪ್ಪ ಮಹಾಸ್ವಾಮೀಜಿ, ಬಸವರಾಜ ಹೇರೂರು, ಗ್ರಾಮ ಪಂಚಾಯತ್ ಸದಸ್ಯರಾದ ದಿಗಂಬರ ಡಾಂಗೆ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Manjunath, NKST 4 news, Kalaburagi.
ನಮಃ. ಇಂದಿನ ದಿವಸ ಮಧ್ಯಾಹ್ನದ ಶುಭಾಶಯಗಳನ್ನು ತಿಳಿಸುತ್ತಾ, ಯಾವ ಕಲ್ಯಾಣ ಕರ್ನಾಟಕ ಕಲಬುರಗಿಯ ನಾಡಿನ ಸುಕ್ಷೇತ್ರ ಗಾಣಗಾಪುರದ ಸನ್ನಿಧಾನದಲ್ಲಿ ಇವತ್ತ ಹಿಂದುಳಿದ ನಾಯಕ, ಧೀಮಂತ ನಾಯಕ, ಇಡೀ ಸಮಾಜ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಹಿಂದುಳಿದ ಸಮಾಜದ ನಾಯಕರಾಗಿರುವಂಥ ವಿಠ್ಠಲ್ ಹೇರೂರವರ ಪುಣ್ಯ ಆರಾಧನೆ ಕಾರ್ಯಕ್ರಮ ದಿನಾಂಕ 3/12/2024ರಂದು ಬಹು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಜರುಗಲಿದೆ. ಈ ಕಾರ್ಯಕ್ರಮದ ಒಂದು ಸ್ಥಿತಿಗತಿ ಒಳ್ಳೆ ರೀತಿಯಾಗಿ ನಡ್ಕೊಂಡು ಹೋಗಬೇಕಾದ್ರೆ ಇದಕ್ಕೊಬ್ಬರು ಗುರುಗಳು ಬೇಕು. ಗುರುಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಅದೇ ರೀತಿಯಾಗಿ ವೇದವ್ಯಾಸ ಜಗದ್ಗುರು ವೇದವ್ಯಾಸ ಮಹರ್ಷಿ ಪೀಠದ ಪೀಠಾಧ್ಯಕ್ಷರಂಥ ರಾಜಗುರು ಮಹಾಸ್ವಾಮಿಗಳು ಇಂದಿನ ಇಡೀ ಒಂದು 6 ತಿಂಗಳಿಂದ ಕರ್ನಾಟಕದಲ್ಲೇ ನಮ್ಮ ಧೀಮಂತ ನಾಯಕನ ಒಂದು ಪುಣ್ಯಾರಾಧನೆ ಕಾರ್ಯಕ್ರಮ ಅಂಗವಾಗಿ ಸುಕ್ಷೇತ್ರ ಗಾಣಗಾಪುರದಲ್ಲಿ ಸಂಗಮದ ಸಾಯಂಕಾಲ ಕಾರ್ಯಕ್ರಮ ಗಂಗಾರತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡು ರಾಜಗುರು ಸ್ವಾಮಿಗಳು ಇಡೀ ನಮ್ಮ ಕರ್ನಾಟಕದಲ್ಲಿ 6 ಜಿಲ್ಲೆಗಳನ್ನು ಎಲ್ಲ ಅಭಿವೃದ್ಧಿ ಮಾಡಿಕೊಂಡು ಬಂದು ಇವತ್ತ ಯಾವ ಗಾಣಗಾಪುರದಲ್ಲಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಇವತ್ತ ಮೀಡಿಯಾವನ್ನು ಮತ್ತು ಇವತ್ತಿನ ಬೆಳಗ್ಗೆ ಜಾವ ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಇವತ್ತಿಂದ ಸುಕ್ಷೇತ್ರ ಗಾಣಗಾಪುರದಲ್ಲಿ ಕೂಡ ನಾವೇನು ಚಾನಲ್ನ ಮುಖಾಂತರವಾಗಿ ನಾವು ಈಗ ಮಾತಾಡಲಾದಿದ್ದೇವೆ. ಸುಮಾರು ನಮ್ಮ ಧೀಮಂತ ನಾಯಕನ ಇಡೀ ಸಮಾಜವನ್ನೇ ಕೊಂಡಾಡುವ ಒಂದು ರೀತಿಯಲ್ಲಿ ನಾವೊಂದು ಕಾರ್ಯಕ್ರಮ ಮಾಡಬೇಕು. ಯಾಕಂದರೆ ನಮ್ಮ ಸಮಾಜದ ಒಂದು ಕೊಡುಗೆ ಅಪಾರವಾದ. ಇವತ್ತು ನಮ್ಮ ಸಮಾಜಕ್ಕೆ ಒಂದು ಗುರುಪೀಠ ಆಗಬೇಕಾದ್ರೆ ಮೂಲ ನಮ್ಮ ಸಮಾಜಕ್ಕೆ ಒಂದು ಹೆಸರು ಬಂದಿದೆ. ನಮ್ಮ ಸಮಾಜದಲ್ಲಿ ಒಳ್ಳೆ ಗೌರವಯುತವಾಗಿ ಬೆಳೆದುಕೊಂಡು ನಮ್ಮ ಅವರ ವಿಠ್ಠಲ್ ಹೇರೂರವರ ಹೆಸರು ಹೇಳಿಕೊಂಡು ಇಡೀ ಸಮಾಜವನ್ನೇ ಬೆಳಗುವಂಥ ಕೆಲಸ ಆಗಿದೆ. ಯಾಕಂದರೆ ಅವರು ಇರದೆ ಹೋದರೆ ನಮ್ಗೆ ಯಾರೂ ಗುರುತಿಸ್ಲಿಕ್ಕೆ ಕಾರಣ ಆಗ್ತಿದ್ದಿಲ್ಲ. ಅವರ ಒಂದು ಹಾಕಿಕೊಟ್ಟ ದಾರಿಯಲ್ಲಿ ಇಡೀ ನಮ್ಮ ಹಿಂದುಳಿದ ವರ್ಗದವರು ಮತ್ತು ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಸಮಾಜದವರು ಕೂಡ ರಾಜಕೀಯ ಒಂದು ಚುಕ್ಕಾಣಿ ಹಿಡಿಬೇಕಾದ್ರೆ ಇವರೇ ಒಂದು ಕಾರಣಭೂತರಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕೆ ಈ ಒಂದು 3ನೇ ತಾರೀಕು ದಿನ ನಾವು ಸಮಸ್ತ ಈ ಗಾಣಗಾಪುರ ಸುತ್ತಮುತ್ತಲು ಇರತಕ್ಕಂಥ ಎಲ್ಲ ನಮ್ಮ ಸಮಾಜ ಬಾಂಧವರು ಮತ್ತು ಅನ್ಯ ಸಮಾಜ ಬಾಂಧವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ರಿ ಅಂತಕ್ಕಂಥ ಒಂದು ನಾವು ಮೆಸೇಜನ್ನು ಕೊಡ್ತಿದ್ದೇವೆ. ಈ ಎಲ್ಲ ನಮ್ಮ ಮಠಾಧೀಶರ ಒಂದು ಒಕ್ಕೂಟ ಸಮಾಜದ ವತಿಯಿಂದ ನಾವು ಕರೆಯನ್ನು ಕೊಡ್ತಿದ್ದೇವೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ರಿ. ಈ ಪುಣ್ಯಾರಾಧನೆ ಕಾರ್ಯಕ್ರಮ ಹಾಗೂ ಗಂಗಾರತಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿರ್ತಕ್ಕಂಥ ಮಾತನ್ನು ಹೇಳುತ್ತಾ ಈ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಅಂಬಿಗರ ಚೌಡಯ್ಯ. ಪ್ರಶ್ನೆ ಮಾಡಬೇಡ, ಅವರೇ ಕೂಡ.
ಇಂದು ನಮ್ಮ ಹೇರೂರು ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ವಿಠ್ಠಲ್ ಹೇರೂರು ಶಕ್ತಿ ಕೇಂದ್ರದಲ್ಲಿ ಇವತ್ತೇನು ನಮ್ಮ ಬ್ರಹ್ಮರ್ಷಿ ರಾಜಗುರು ಮಹಾಸ್ವಾಮೀಜಿಗಳು ಆಗಮಿಸಿದ್ದಾರೆ. ಜೊತೆಗೆ ಯಾವತ್ತಿಗೂ ನಮ್ಮ ಜೊತೆಗಿರುವಂಥ ಕೊತ್ತಪ್ಪ ಮಹಾಸ್ವಾಮೀಜಿಗಳು ಕೂಡ ಆಗಮಿಸಿದ್ದಾರೆ. ಜೊತೆಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಕೂಡ ಈ ಒಂದು ವೇದಿಕೆ ಮೇಲಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಒಂದು ಉದ್ದೇಶ ಏನು ಅಂತಂದರೆ, ನಾಳೆ ಬರುವಂತಹ ಡಿಸೆಂಬರ್ 3ನೇ ತಾರೀಕು ನಮ್ಮ ಈ ಅತಿ ಹಿಂದುಳಿದಂಥ ತುಳಿತಕ್ಕೊಳಗಾದಂಥ ಜನಾಂಗದ ಆಶಾಕಿರಣ, ಹಗಲಿರುಳೆನ್ನದೇ ಅವರ ಜೀವನವನ್ನು ಕೂಡ ಪಣಕ್ಕಿಟ್ಟು ಹೋರಾಡಿದಂಥ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯ ಸಚೇತಕರು ಆದಂಥ ಸನ್ಮಾನ್ಯ ಶ್ರೀ ವಿಠ್ಠಲ್ ಹೇರೂರವರ 11ನೇ ವರ್ಷದ ಪುಣ್ಯಾರಾಧನಾ ಕಾರ್ಯಕ್ರಮದ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ನಾವು ಈ ವರ್ಷವೂ ಕೂಡ ಏನಪ್ಪ ಅಂತಂದ್ರೆ ಆ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಾ ಬಂದಿದ್ದೇವೆ. ಈ ವರ್ಷ ವಿಶೇಷವಾಗಿ ಏನು ಅಂತಂದರೆ, ನಮ್ಮ ರಾಜಗುರು ಬ್ರಹ್ಮರ್ಷಿ ಪೀಠದ ರಾಜ್ಯಾಧ್ಯಕ್ಷರ ಒಂದು ವಿಶೇಷ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದೇನಂತಂದರೆ ಕಾಶಿ ಮಾದರಿಯ ಗಂಗಾರತಿ ಕಾರ್ಯಕ್ರಮ ಅನ್ನುವಂಥದ್ದು ಒಂದು ವಿನೂತನ ಕಾರ್ಯಕ್ರಮ ಈ ವರ್ಷದ ಕಾರ್ಯಕ್ರಮದಲ್ಲಿ ಸೇರ್ಪಡೆ ಆಗ್ತದೆ. ಅಂದೇನಪ್ಪ ಅಂತಂದ್ರೆ ಅವ್ರು ಹೇಗೆ ಬ್ರಹ್ಮರ್ಷಿ ಪೀಠದ ವತಿಯಿಂದ ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಯ ವತಿಯಿಂದ ಆಯೋಜಿಸಿರುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ಹಿಂದುಳಿದಂಥ ಎಲ್ಲ ಗುರುಪೀಠದ ಗುರುಗಳು ಮತ್ತು ರಾಜಕೀಯ ಮುಖಂಡರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಅವರಿವರೆನ್ನದೇ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವಾಗಿ ಏನಪ್ಪ ಅಂತಂದ್ರೆ ನಮಗೋಸ್ಕರ ಅವರು ಇಡೀ ತಮ್ಮ ಜೀವನವನ್ನೇ ತೆಗೆದಿದ್ದಾರೆ. ಅವತ್ತು ಒಂದು ದಿವಸ ಆದರೂ ಕೂಡ ಅವರ ಒಂದು ಹೆಸರನ್ನು ನಾವು ಸ್ಮರಣೆ ಮಾಡಬೇಕಾಗತ್ತೆ, ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರೋದ್ರಿಂದ ನಾವು ಡಿಸೆಂಬರ್ 3ನೇ ತಾರೀಕಿನಂದು ವಿಠ್ಠಲ್ ಹೇರೂರು ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ಸಂಸ್ಥೆಯ ವತಿಯಿಂದ ಅವರೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದ.
ಗುರುವೇ ಸರ್ವಲೋಕಾನಾಂ ಭಜತೆ ಸರ್ವವಿದ್ಯಾನಾಂ ಶ್ರೀ ಗುರು ದಕ್ಷಿಣಾಮೂರ್ತಿಯೇ ನಮೋ ನಮಃ. ಇವತ್ತಿನ ದಿನ ನಾವು ಅಫ್ಜಲ್ಪುರ್ ತಾಲೂಕಿನ ದೇವಲಗಾಣಗಾಪುರ ಗ್ರಾಮದಲ್ಲಿದ್ದೇವೆ. ಇಡೀ ಅಖಿಲ ಭಾರತ ಕೋಲಿ ಸಮಾಜದ ಎಲ್ಲ ಕೋಲಿ ಜನಾಂಗ, ಕೋಲಿ ಕಬ್ಬಲಿಗ ಜನಾಂಗದ ಕರ್ನಾಟಕದ ಪ್ರಶ್ನಾತೀತ ನಾಯಕರಾಗಿದ್ದಂಥವರು ನಮ್ಮ ಸ್ವಾಭಿಮಾನದ ಸಿಂಹ ವಿಠ್ಠಲ್ ಹೇರೂರ್ಜಿಯವರು. ಇವತ್ತು ಈ ಸಮಾಜ ಮುನ್ನಡೆಸಬೇಕಾದಂಥ ಯುವಕರಿಗೆ ಯಾವ ದೃಷ್ಟಿಕೋನ ಇಟ್ಕೊಂಡು ನಾವು ಸಮಾಜ ಕಟ್ಟಿದರೆ ನಾವು ಈ ಸಮಾಜ ಕಟ್ಬೋದು ಅನ್ನುವಂಥ ಒಂದು ಮಾರ್ಗದರ್ಶನ ಮಾಡಿದಂಥವ್ರು ಪುಣ್ಯಾತ್ಮ ನಮ್ಮ ವಿಠ್ಠಲ್ ಹೇರೂರ್ಜಿಯವರು. ಅಂಥವರ ಪುಣ್ಯ ಸ್ಮರಣೋತ್ಸವವನ್ನು ಯಾವ ರೀತಿ ಆಚರಣೆ ಮಾಡ್ಬೇಕು ನಾವು ಅನ್ನೋದ್ರ ಬಗ್ಗೆ, ಯಾವ ನಮ್ಮ ಮೂಲ ಅಂಬಿಗರ ಚೌಡಯ್ಯನ ಪೀಠ ಸೃಷ್ಟಿ ಆಗಬೇಕಾದ್ರೆ ಮೂಲ ಕಾರಣೀಪುರುಷರಾದಂತಹ ವಿಠ್ಠಲ್ ಹೇರೂರ್ಜಿಯವರನ್ನೇ ನಮ್ಮ ಸಮಾಜ ಎಲ್ಲೋ ಕಡೆಗಣಿಸ್ತಾ ಇದೆ ಅಂತ ನಮ್ಗೆ ಅನಿಸಿದಾಗ ಜಗದ್ಗುರು ವೇದವ್ಯಾಸ ಪೀಠ ಒಂದು ದೃಢವಾದ ಹೆಜ್ಜೆ ಇಟ್ಟಿತು. ಆ ಹೆಜ್ಜೆಯೇ ಸುಮಾರು 8-9 ತಾಲೂಕು 500 ಹೋಬಳಿ ಮಟ್ಟದ ಹಳ್ಳಿಗಳನ್ನ ಜನಸಂಪರ್ಕ ಮಾಡ್ತಾ ಇವತ್ತು ಕೊನೆ ಹಂತದಲ್ಲಿ ವಿಠ್ಠಲ್ ಹೇರೂರ್ಜಿಯವರ ಪುಣ್ಯ ಸ್ಮರಣೋತ್ಸವ ಸಮಯದಲ್ಲಿ ನಾವು ಗಾಣಗಾಪುರ್ಗೆ ರೀಚ್ ಆಗಿ ಗಾಣಗಾಪುರ ನದಿ ದಂಡೆ, ಭೀಮಾ ನದಿ ದಂಡೆ ಮೇಲೆ ನಮ್ಮ ಕುಲದೇವತೆಯಾದಂಥ ತಾಯಿ ಜಗನ್ಮಾತೆ ಗಂಗಾ ಪರಮೇಶ್ವರಿ, ಸೃಷ್ಟಿ ಪಾಪವನ್ನು ಕಳೆಯುವಂತಹ ಜಗನ್ಮಾತೆ ಗಂಗಾ ಪರಮೇಶ್ವರಿಯನ್ನು ನಾವು ಸೂಕ್ಷ್ಮ ರೂಪದಲ್ಲಿ ಅಲ್ಲಿ ಕಳಶದಲ್ಲಿ ಸ್ಥಾಪನೆ ಮಾಡಿ, ಯಾವ ರೀತಿ ಕಾಶಿಯಲ್ಲಿ ವಿಶ್ವನಾಥನ ಸನ್ನಿಧಿ ಪಕ್ಕದಲ್ಲಿರುವಂಥ ಗಂಗಾ ನದಿಯಲ್ಲಿ ಜರುಗುವಂಥ ಗಂಗಾರತಿ ಮಹೋತ್ಸವ ಕಾರ್ಯಕ್ರಮ ಇದೆಯಲ್ಲ, ಅದೇ ಮಾದರಿಯಲ್ಲಿ ಕೋಲಿ ಸಮಾಜದವರು, ವಿಶ್ವದಾದ್ಯಂತ ಇರುವಂಥ ಕೋಲಿ ಸಮಾಜದವರು ಪ್ರತಿ ತಮ್ಮ ನದಿ, ಹಳ್ಳ, ಕೆರೆ ದಂಡೆಗಳ ಮೇಲೆ ತಾಯಿ ಜಗನ್ಮಾತೆ ಗಂಗಾ ಪರಮೇಶ್ವರಿಯನ್ನ ನೆನೆಸ್ಬೇಕಾಗೈತಿ. ಇವತ್ತು ನಮ್ಮ ಸಮಾಜಕ್ಕೆ ಇಷ್ಟು ಕಂಟಕಗಳು ಬರ್ತಾ ಇದಾವಂದ್ರೆ ಅದಕ್ಕೆ ಮೂಲ ಕಾರಣನೇ ನಾವು ಕುಲದೇವತೆಯನ್ನು ಆರಾಧನೆ ಮಾಡಲಾರ್ದೆ ಮರ್ತಿರೋದಕ್ಕೋಸ್ಕರ. ಇವತ್ತು ಅಫ್ಘಾನಿಸ್ತಾನದಲ್ಲಿರುವಂಥ ರಾಜ್ಯನೂ ಕಳ್ಕೊಂಡ್ವಿ, ಇವತ್ತು ಮಹಾಭಾರತದಲ್ಲಿರುವಂಥ ಎಲ್ಲವನ್ನ ಕಳ್ಕೊಂಡ್ವಿ. ಇವತ್ತು ನಮ್ಮ ಅಸ್ತಿತ್ವ ನಮಗೆ ಗೊತ್ತಿರಲಾರ್ದಂಥ ಪರಿಸ್ಥಿತಿಯೊಳಗೆ ಇಡೀ ಕೋಲಿ ಸಮಾಜ ಇದೆ. ನಾವು ಈ ಕೋಲಿ ಸಮಾಜ ಇಡೀ ವಿಶ್ವದಾದ್ಯಂತ ಇದ್ದೀವಿ. ನಾವು ಬರೇ ಒಂದು ಹಳ್ಳಿ, ಒಂದು ನಗರ, ಒಂದು ಇದಕ್ಕೆ ಸೀಮಿತವಾಗಿಲ್ಲ. ಇಂಥ ಒಂದು ದಿವ್ಯ ಪರಂಪರೆಯನ್ನ ನಾವು ಜಗದ್ಗುರು ವೇದವ್ಯಾಸರು ದೇವರು ಇವತ್ತು ನಮಗೆ ಇಡೀ ವಿಶ್ವ ಸನಾತನ ಹಿಂದೂ ಪರಂಪರೆ ಮೂಲ ಕಾರಣೀಪುರುಷರು ಯಾವ ವೇದಗಳನ್ನ ವಿಂಗಡಣೆ ಮಾಡಿ 18 ಪುರಾಣಗಳನ್ನ ಕೊಟ್ಟು ಯಾವ ಅನುಷ್ಠಾನಗಳನ್ನ ಯಾವ ರೀತಿ ಮಾಡಬೇಕು, ಏನು ಎಂತ ಅಂತ ಇಡೀ ಜಗತ್ತಿಗೆ ದಾರಿ ತೋರಿಸಿದಂಥವ್ರು ನಮ್ಮ ಜಗದ್ಗುರು ಭಗವಾನ್ ವೇದವ್ಯಾಸರು. ಇವತ್ತು ನಮ್ಮ ಸಮಾಜ ಎಲ್ಲೋ ಅವ್ರನ್ನೂ ಕಡೆಗಣಿಸ್ತಾ ಇದ್ದೀವಿ ನಾವು. ಅದನ್ನೇ ಯಾರ್ಯಾರೋ ಅದ್ರ ಕ್ರೆಡಿಟ್ ತೊಗೊತಾ ಇದ್ದಾರೆ. ಕ್ರೆಡಿಟ್ ತೊಗೊಂಡವ್ರದ್ದು ತಪ್ಪಲ್ಲ, ನಾವು ಅದನ್ನು ಮರ್ತಿದ್ದೀವಲ್ಲ, ಅದು ನಮ್ಮ ತಪ್ಪಿದೆ. ಇದು ನಮ್ಮ ಸಮಾಜದೊಳಗೆ ಜಾಗೃತಿ ಮಾಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಜಗದ್ಗುರು ವೇದವ್ಯಾಸ ಬ್ರಹ್ಮರ್ಷಿ ಪೀಠದಿಂದ ಪೀಠಾಧ್ಯಕ್ಷರಾಗಿ ಸುಮಾರು ನಿರಂತರವಾಗಿ ಒಂದು ವರ್ಷದಿಂದ ಇದು ಪ್ಲಾನಿಂಗ್ ಇದೆ. ಇದು ಹಿಂಗೆ ಮಾಡಬೇಕು, ಈ ರೀತಿ ಕಟ್ಟಿದ್ರೆ ಸಮಾಜ ಸಾಧ್ಯ ಅಂತ ಹೇಳ್ತಾ ನಾವು ನಿರಂತರ ಪ್ರವಾಸಗಳನ್ನ ಮಾಡ್ತಾ ಕೊನೆ ಹಂತದೊಳಗೆ ಈಗ ವಿಠಲ್ ಹೇರೂರ್ಜಿಯವರ ಶಕ್ತಿ ಕೇಂದ್ರದಲ್ಲಿ ಬಂದಿದ್ದೇವೆ. ಈ ವಿಠಲ್ ಹೇರೂರ್ಜಿಯವರ ಶಕ್ತಿ ಕೇಂದ್ರದಲ್ಲಿ ಯಾವ ರೀತಿ ನಿರ್ಣಯಗಳನ್ನ ನಾವು ತಗೊಂತೀವಲ್ಲ, ಅದು ನಮ್ಮ ಸಮಾಜದಲ್ಲಿ ದೃಢವಾಗಿ ನಿಲ್ಲುತ್ತದೆ. ಅದಕ್ಕೋಸ್ಕರ ಕಲಬುರಗಿ ಜಿಲ್ಲೆಯಿಂದ ನಾವು ಅಫ್ಜಲ್ಪುರ್ಗೆ ಎಂಟ್ರೆನ್ಸ್ ಆಗಿ ಗಾಣಗಾಪುರ್ಗೆ ಬರುವ ಆ ಸರ್ಕಲ್ ಚೌಕ್ ಇದೆಯಲ್ಲ, ಹೈಕೋರ್ಟ್ ಸರ್ಕಲ್, ಅಲ್ಲಿ ಕಂಚಿನ ಮೂರ್ತಿಯನ್ನ ಸ್ಥಾಪನೆ ಮಾಡಬೇಕು. ಸನ್ಮಾನ್ಯ ಅಹಿಂದ ನಾಯಕರಂತ ಹೇಳ್ತಿರಲ್ಲ, ಹಿಂದುಳಿದ ವರ್ಗದ ನಾಯಕರಂತ ಹೇಳ್ತಿರಲ್ಲ ಸಿದ್ದರಾಮಯ್ಯ ಅವ್ರಿಗೆ, ನಿಮಗೆ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ನೀವು ಆ ಮನವಿಗೆ ಸ್ಪಂದಿಸಿದ್ರಿ ಚಲೋ ಆಯ್ತು, ಇಲ್ಲಾಂದ್ರೆ ನಾವೇ ಅಲ್ಲಿ ಒಂದು ವಿಠಲ್ ಹೇರೂರ್ಜಿಯವ್ರದ ಮೂರ್ತಿ ನಾವು ಸ್ಥಾಪನೆ ಮಾಡ್ತೀವಿ, ಅದನ್ನು ತಡೆಯೋ ಶಕ್ತಿ ಯಾರಿಗೂ ಇಲ್ಲ ಅಂತ ಹೇಳ್ತಾ ನಾವು ಕೋಲಿ ಸಮಾಜದ ಶಕ್ತಿ ಪ್ರದರ್ಶನ ಡಿಸೆಂಬರ್ 3ನೇ ತಾರೀಕು 12ನೇ ತಿಂಗಳ 2024 ಮಂಗಳವಾರ ದಿವಸ ವಿಠಲ್ ಹೇರೂರ್ಜಿಯವರ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ನಾವು ಗಾಣಗಾಪುರದಲ್ಲಿ, ದೇವಲ ಗಾಣಗಾಪುರದ ಶ್ರೀ ದತ್ತಾತ್ರೇಯ ಕ್ಷೇತ್ರದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಬರಬೇಕು. ತನು ಮನ ಧನ ಸರ್ವಸ್ವವನ್ನ ಸಮಾಜಕ್ಕೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂಥ ವಿಠಲ್ ಹೇರೂರ್ಜಿಯವರ ಆ ಕ್ಷೇತ್ರದಲ್ಲಿ ತಮ್ಮ ಅರ್ಪಣೆ ಆಗಬೇಕು. ಇವತ್ತು ವಿಠಲ್ ಹೇರೂರ್ಜಿಯವರ ಹೆಸರು ಹೇಳ್ಕೊಂಡು ಯಾರ್ಯಾರೋ ಏನೇನೋ ಮಾಡ್ತಾ ಇದ್ದಾರೆ.
ನಿಜವಾಗಿ ಆ ಕುಟುಂಬಕ್ಕೆ ಆ ಎಲ್ಲ ಗೌರವಗಳು ಸಲ್ಲಬೇಕು. ಹೇರೂರು ಕುಟುಂಬಕ್ಕೆ ಆ ಎಲ್ಲ ಗೌರವಗಳು ಸಲ್ಲಬೇಕು. ಅವರು ವಿಠಲ್ ಹೇರೂರ್ಜಿಯವರು ಇಡೀ ಸಮಾಜಕ್ಕೆ ಪ್ರಶ್ನಾತೀತ ನಾಯಕರಿದ್ದರು. ಅದಕ್ಕೋಸ್ಕರ ಎಲ್ಲ ಹಿಂದುಳಿದ ವರ್ಗ, ಅತಿ ಹಿಂದುಳಿದ ವರ್ಗದ ಮಠಾಧೀಶ್ವರೆಲ್ಲರೂ ಸೇರಿಕೊಂಡು ಸುಮಾರು ಉಪ್ಪಾರ ಪೀಠದ ಜಗದ್ಗುರುಗಳು ಮತ್ತು ಬುಡಕಟ್ಟು ಜನಾಂಗದ ಶಿಕ್ಕಲಗಾರ ಸಮಾಜದ ಜಗದ್ಗುರುಗಳು, ಬೇಡ ಜಂಗಮ ಪೀಠದ ಜಗದ್ಗುರುಗಳು ಮತ್ತು ಹೂಗಾರ ಪೀಠದ ಜಗದ್ಗುರುಗಳು ಮತ್ತು ಕುರುಬ ಸಮಾಜದ ಜಗದ್ಗುರು ಪೀಠದವರು, ಇನ್ನೂ ಹಲವಾರು ಮಠಾಧೀಶ್ವರರು, ಹಿಂದುಳಿದ ವರ್ಗದ ಮಠಾಧೀಶ್ವರರು ಆ ಸಮಯದಲ್ಲಿ ದೇವಲಗಾಣಗಾಪುರದಲ್ಲಿ ಉಪಸ್ಥಿತರಿರ್ತಾರೆ. ಅದಕ್ಕೋಸ್ಕರ ನಾವು ಯಾವುದೇ ರೀತಿ ಜಾತಿ ಭೇದಗಳನ್ನು ಮಾಡಲಾರದೆ.